Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವನ್ನಪ್ಪಿರುವ ಆರೋಪ ಕೇಳಿಬಂದಿದ್ದು, ಜಿಮ್ಸ್ ಆಸ್ಪತ್ರೆಯ ವೈದ್ಯರ ವಿರುದ್ಧ ಮೃತ ಗರ್ಭಿಣಿ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಅಫ್ಜಲ್ಪುರಿಂದ ಇಲ್ಲಿಂದ 1 ಅವರ್, 1.5 ಅವರ್. ಅಲ್ಲಿಂದ ಇಲ್ಲಿ ಬರೋತ್ತಿಗೆ BP ಇಲ್ಲ, ಪಲ್ಸ್ ಇಲ್ಲ. ಇಲ್ಲಿಂದ ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಪೇಷಂಟ್ ಹೋಗಿ ಬಿಟ್ಟಿದ್ದು. ಇವಾಗ ಅಲ್ಲಿ
ಇಲ್ಲ, 3 ವರ್ಷದಿಂದ ಅಫ್ಜಲ್ಪುರಲ್ಲಿ ಮಾಡ್ಕೊಂಡು ಹೋಗ್ಬೇಕಾಗಿತ್ತಲ್ರಿ. ಒಂದಿನ ಪೇಷಂಟ್ ಅಲ್ಲೇ ಅದ ಪ್ರತಿ.
ಆಳಂದ್ ತಾಲೂಕಿನ ಮಟ್ಕಿ ಗ್ರಾಮದ ನಿವಾಸಿ ಭಾಗ್ಯಶ್ರೀ ಮೃತ ಬಾಣಂತಿಯಾಗಿದ್ದು, ಹೆರಿಗೆಗಾಗಿ ಅಫ್ಜಲ್ಪುರ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಹೆರಿಗೆ ಸಮಯದಲ್ಲಿ ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆ Kalaburagi ನಗರದ ಜಿಮ್ಸ್ ಆಸ್ಪತ್ರೆಗೆ ಅಲ್ಲಿನ ವೈದ್ಯರ ಶಿಫಾರಸು ಮಾಡಿದ್ರು. ಜಿಮ್ಸ್ ಆಸ್ಪತ್ರೆಯಲ್ಲಿ ಇಂದು ಬೆಳಗ್ಗೆ ಗಂಡು ಮಗುವಿಗೆ ಜನ್ಮ ನೀಡಿದ ಭಾಗ್ಯಶ್ರೀ ಅವರು ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ ಎಂದು ಕುಟುಂಬಸ್ಥರು ತಿಳಿಸಿದ್ದು, ವೈದ್ಯರ ನಿರ್ಲಕ್ಷ್ಯವೇ ಬಾಣಂತಿ ಸಾವಿಗೆ ಕಾರಣ ಎಂದು ಆರೋಪಿಸಿದ್ದಾರೆ.
ಅಲ್ಲಿ ಅಫ್ಜಲ್ಪುರಿಂದ ಇಲ್ಲಿಂದ 1 ಅವರ್, 1.5 ಅವರ್. ಅಲ್ಲಿಂದ ಇಲ್ಲಿ ಬರೋತ್ತಿಗೆ BP ಇಲ್ಲ, ಪಲ್ಸ್ ಇಲ್ಲ. ಇಲ್ಲಿಂದ ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಪೇಷಂಟ್ ಹೋಗಿ ಬಿಟ್ಟಿದ್ದು. ಇವಾಗ ಅಲ್ಲಿ
ಇಲ್ಲ, 3 ವರ್ಷದಿಂದ ಅಫ್ಜಲ್ಪುರಲ್ಲಿ ಮಾಡ್ಕೊಂಡು ಹೋಗ್ಬೇಕಾಗಿತ್ತಲ್ರಿ. ಒಂದಿನ.
ಸರಿ ಮೊಬೈಲ್ ತೆಗಿಯೋ.
ಮೊಬೈಲೇ ಮೇನ್ ಇಂಪಾರ್ಟೆಂಟ್ ಅದ್ರಿ. ಕೇಳತ್ತಾರ ವಿಜಯ್ ಸರ್.
ಈಗ ಅವರು ಬಂದ್ರ ಮತ್ತೆ DH office ಅವ್ರ ಸತ್ತ ಬಳಕ್ ಬರ್ತಾರೆ ಅವರು. ನೀವು ಅವರು ಸೀನಿಯರ್, ನೀವು ಜೂನಿಯರ್. ಇಲ್ಲಿ ಕೇಳ್ರಿ, ಜೂನಿಯರ್ ನೀವೇನು ಹೇಳಬೇಕು? ಸರ್, ಅಫ್ಜಲ್ಪುರ ಹಾಸ್ಪಿಟಲ್ ಅಲ್ಲಿ ಪೂರ ಇದು ನಡೀತಾ ಇದೆ, ಪೂರ ಪೇಷಂಟ್ ಸೀರಿಯಸ್. ಹಾ, ಮಾತಾಡಿ, ಇಲ್ಲಿ ಎದುರೇ ಮಾತಾಡಿ.